ಅಕ್ರಮ ಮದ್ಯ ಮಾರಾಟದಿಂದ ಸರ್ಕಾರದ ಏನು ರಾಜಸ್ವಕ್ಕೆ ಏನು ಬರಬೇಕಾಗಿತ್ತು, ಅದು ಕಡಿಮೆ ಆಗ್ತಾ ಇದೆ. ಅಂದ್ರೆ ಹೆಡ್ಡಿಂಗ್ ಹೇಳಿದ ಪ್ರಕಾರ ರಾಜ್ಯದಲ್ಲಿ ಮಧ್ಯ ವ್ಯಾಪಾರ ಕುಸಿತ ಕಂಡಿದೆ. ಆದ್ರೆ ಇಲಾಖೆ ಕೂಡ ಒಂದು ಪ್ರಾಫಿಟದಲ್ಲಿದೆ ಅಂತ ಹೇಳ್ಬೋದು. ಇಲ್ಲಿ ಮೇಲಿನ ಅಧಿಕಾರಿಗಳು ಕಿರುಕುಳವನ್ನು ನೀಡ್ತಾ ಇದ್ದಾರೆ, ಮುಖ್ಯ ಪೇದೆಯಿಂದ ಹಿಡ್ಕೊಂಡು ಅಧೀಕ್ಷಕರವರೆಗೆ. ಇದು ಒಂದು, ಯಾಕಂದ್ರೆ ನೀವು ಟಾರ್ಗೆಟ್ ರೀಚ್ ಮಾಡ್ತಾ ಇಲ್ಲ ಮತ್ತು ಅಧಿಕಾರಿಗಳು ಕೂಡ ಕೆಲವೊಂದು ಕಡೆ ಶಾಮೀಲಾಗಿದ್ದರಿಂದ ರಾಜಸ್ವ ಬಹಳ ಕಡಿಮೆ ಬರ್ತಾ ಇದೆ. ಟಾರ್ಗೆಟ್ ಹಾಕಿದ್ರು 2023ರಲ್ಲಿ ಎಷ್ಟು? 352 ಲಕ್ಷ ಬಾಕ್ಸ್ ಮದ್ಯವನ್ನು ಮಾರಾಟ ಮಾಡಬೇಕಂತೆ ಏಪ್ರಿಲ್ನಿಂದ ವರೆಗೆ. ಅದಾಯ್ತು. 2024 ಏಪ್ರಿಲ್ನಿಂದ ಸೆಪ್ಟೆಂಬರ್ವರೆಗೆ 345 ಲಕ್ಷ ಬಾಕ್ಸ್ ಅಷ್ಟಾಗಿದೆ. ಅಂದ್ರೆ 7 ಲಕ್ಷ ಬಾಕ್ಸ್ ಕಡಿಮೆ ಕುಡಿದಿದ್ದಾರೆ. ಇದಕ್ಕೆ ಕಾರಣಗಳನ್ನ ನೋಡ್ಕೋತಾ ಹೋಗೋಣ. ಇನ್ನು 2025 ಏಪ್ರಿಲ್ ಇಂದ ಸೆಪ್ಟೆಂಬರ್ವರೆಗೆ 199 ಬಾಕ್ಸ್ ಬೀರ್ ಕಳೆದ ವರ್ಷ ಹೋಲಿಸಿದರೆ ಈ ವರ್ಷ 47 ಲಕ್ಷ ಬಾಕ್ಸ ಕಡಿಮೆ ಸೇಲ್ ಆಗಿದೆ. ಅಂದ್ರೆ ಶೇಕಡ 30ರಷ್ಟು ಸೇಲ್ ಕಡಿಮೆ ಆಗಿದೆ. ಇದಕ್ಕೆ ಕಾರಣ ಏನು? ಕಳ್ಳಬಟ್ಟಿ ಸರಾಯನ ಕಾರಣ ಅಥವಾ ಗೋವಾದಿಂದ ಅಥವಾ ಇತರ ರಾಜ್ಯಗಳಿಂದ ಒಳಗೆ ನುಗ್ತಾ ಇದೆಯಾ? ಹಿಂಗಾಗಿ ರಾಜಸ್ವ ಕಡಿಮೆ ಆಗಿದೆ. ಇಲ್ಲಿ ಮೇನ್ ಟಾರ್ಗೆಟ್ ಅಧಿಕಾರಿಗಳನ್ನ ಮಾಡ್ತಾ ಇದ್ದಾರೆ. ಹಿಂಗಾಗಿ ಅಧಿಕಾರಿಗಳು ಹೈರಾಣಾಗಿ ಹೋಗಿದ್ದಾರೆ. ಅಧೀಕ್ಷಕ, ಉಪ ಅಧೀಕ್ಷಕ, ಅಬಕಾರಿ ನಿರೀಕ್ಷಕ, ಉಪನಿರೀಕ್ಷಕ, ಮುಖ್ಯ ಪೇದೆ ಹೀಗೆ ರೋಷ್ ಹೋಗಿದಾರಂತ. ಅಂದ್ರೆ ಇವರು ಟಾರ್ಗೆಟ್ ಕೊಟ್ಟಿದ್ದಾರೆ ಇಷ್ಟ ಮಾಡ್ಬೇಕಂತ. ಇವ್ರು ಟಾರ್ಗೆಟ್ ಕೊಟ್ಟಾಗ ಕುಡಿಯಾರಿಲ್ಲ ಟಾರ್ಗೆಟ್ ಹೆಂಗೆ ಕೊಡ್ತಾರೆ? ಇನ್ನು ಶೇಕಡ ಆಶ್ಚರ್ಯಕರ ಸಂಗತಿ ಅಂದ್ರೆ ಶೇಕಡ 85% ಹಳ್ಳಿಗಳಲ್ಲಿ ಅಕ್ರಮವಾಗಿ ಸೆರೆ ಮಾರಾಟ ಆಗ್ತದೆ. ಇದು ರಾಜ್ಯ ಸೆರೆ ಇರ್ಬೋದು ಅಥವಾ ಬೇರೆ ರಾಜ್ಯ ಇರ್ಬೋದು, ಆದ್ರೆ 20 ರೂಪಾಯಿಂದ 30 ರೂಪಾಯಿ ಹೆಚ್ಚಿಗೆ ಮಾರಾತಾರಲ್ಲ ಡಾಬಾಗಳಲ್ಲಿ, ಅಂಗಡಿಗಳಲ್ಲಿ, ಹೋಟೆಲ್ಗಳಲ್ಲಿ, ಈ ಥರ ಅನೇಕ ಸ್ಥಳಗಳಲ್ಲಿ, ಮನೆ ಮನೆಗಳಲ್ಲಿ. ಇಲ್ಲಿ ಇದರಿಂದ ರಾಜಸ್ವ ಬಹಳ ಕಡಿಮೆ ಆಗ್ತದೆ. ಇದು ಅಧಿಕಾರಿಗಳು ಕೂಡ ತಲೆನೋವಾಗಿದೆ. ಮತ್ತು ಅಧಿಕಾರಿಗಳ ಸಾಥ್ ಇಲ್ಲದೆ ಹೆಂಗ್ ನಡೀತೈತೆ ಇದು? ಅಧಿಕಾರಿ ಸಾಥ್ ಇರಲೇಬೇಕು. ಹಿಂಗಾಗಿ ಕಠಿಣ ಕ್ರಮ ಜರುಗು ಮಾಡ್ತಾ ಇಲ್ಲ. ಅನೇಕ ಕೇಸುಗಳನ್ನು ಬುಕ್ ಮಾಡ್ತಾ ಇದ್ದಾರೆ. ಅಂದ್ರೆ ಕಠಿಣ ಕಾನೂನು ಕ್ರಮನೇ ಇಲ್ಲಲ್ಲ. ಹಿಂಗಾಗಿ ರಾಜಸ್ವ ಕಡಿಮೆ ದಿನ ದಿನಕ್ಕೆ ಆಗ್ತಾ ಇದೆ. ಅಂದ್ರೆ ಟಾರ್ಗೆಟ್ ಏನು ಕೊಟ್ಟಿದ್ರು? 42 ಲಕ್ಷ, 43,000 ಕೋಟಿ ಪರಿಷ್ಕರಣೆ ಬಜೆಟ್ದಲ್ಲಿ, ಅಂದ್ರೆ ಈಗ ಕಡಿಮೆ ಆಗಿದೆ. ಅಂದ್ರೆ ಮೇಲಿನ ಅಧಿಕಾರಿ ಕೆಳ ಹಂತದ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡೋದ್ರಿಂದ ರಾಜಸ್ವ ಕಡಿಮೆ ಆಗ್ತದೆ. ಟಾರ್ಗೆಟ್ ಸಂಸ್ಕೃತಿ ಬಂದಿದೆ. ಇದು ಮಾಡಬಾರದು. ಯಾಕಂದ್ರೆ ಅಧಿಕಾರಿಗಳು ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ ಅಂತಂದ್ರೆ, ಏನ 55,000 ಕೋಟಿಯನ್ನು ಹೊಂಟೈತಲ್ಲ ಅದಕ್ಕೆ ಗ್ಯಾರಂಟಿಗಳಿಗೆ, ಅದು ಸರ್ಕಾರಕ್ಕೆ ಹೊರೆ ಬಿದ್ದಿದೆ. ಅಭಿವೃದ್ಧಿ ಕಾರ್ಯಗಳಿಗೆ ಕೆಲಸ ಇಲ್ಲ, ಹಿಂಗಾಗಿ ಯಾರ ಮೇಲೆ ಹಾಕೋರು? ಅಬಕಾರಿ ಇಲಾಖೆ. ಎಲ್ಲ ಇಲಾಖೆಗಳಿಂದ ಹೆಚ್ಚು ರಾಜಸ್ವ ತಂದು ಕೊಡೋದು ಅಬಕಾರಿ ಇಲಾಖೆ ಕೊಡ್ತೈತೆ ಅದು. ಇನ್ನು ನಮ್ಮ ನಶೆ ಮತ್ತು ಆಂಧ್ರ ಪ್ರದೇಶ ನಶೆಗೆ ಏನು ಡಿಫ್ರೆನ್ಸ್ ಏನಿದೆ ಅಂತಂದ್ರೆ, ಆಂಧ್ರದಲ್ಲಿ ನಶೆ ಏರಿಸಿದ ರಾಜ್ಯ ಮದ್ಯ, ನಮ್ಮ ರಾಜ್ಯ ಹೆಚ್ಚು ನಶೆ ಏರ್ತಿದೆ ಅಂತ. ಅಂದ್ರೆ ಡೀಟೇಲ್ ಆಗಿ ನೋಡೋಣ. ಆಂಧ್ರ ಪ್ರದೇಶದ ಅನಂತಪುರ ಮತ್ತು ಸತ್ಯಸಾಯಿ ಜಿಲ್ಲೆಗಳಿಗೆ ಗೋವಾ ಮತ್ತು ಕರ್ನಾಟಕದ ಗಡಿ ಜಿಲ್ಲೆಗಳಿಂದ ಅಕ್ರಮ ಮತ್ತು ಅವ್ಯವಹಿತವಾಗಿ ಮದ್ಯ ಸಾಗಾಟ ನಡೀತಿದೆ. ಕಳೆದ 2 ವರ್ಷಗಳಲ್ಲಿ ಅಲ್ಲಿನ ಪೊಲೀಸ್ ಸಿಬ್ಬಂದಿ ಮತ್ತು ಅಬಕಾರಿ ಅಧಿಕಾರಿಗಳು ಬರೋಬ್ಬರಿ 3786 ಪ್ರಕರಣಗಳನ್ನು ದಾಖಲಿಸಿದ್ದಾರೆ. ಆದರೂ ಗಡಿ ಜಿಲ್ಲೆಗಳಿಂದ ಮದ್ಯ ಅಕ್ರಮ ಸಾಗಣೆ ಎಗ್ಗಿಲ್ಲದೆ ನಡೆಯುತ್ತಿದೆ. ಸದ್ಯ ವಶಪಡಿಸಿಕೊಂಡಿರುವ ಒಟ್ಟು ಮದ್ಯದಲ್ಲಿ ಶೇಕಡ 90ರಷ್ಟು ರಾಜ್ಯದ ಮದ್ಯವಾಗಿದೆ. ಗಡಿಗಳಲ್ಲಿ ಕರ್ನಾಟಕದ ಮದ್ಯಕ್ಕೆ ಕಡಿವಾಣ ಹಾಕಲು ಆಂಧ್ರ ಸರ್ಕಾರದ ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗಳು ಸ್ಪೆಷಲ್ ಎನ್ಫೋರ್ಸ್ಮೆಂಟ್ ಬ್ಯೂರೋ ಮೂಲಕ ಕಾರ್ಯಾಚರಣೆ ನಡೆಸಿ ಮದ್ಯ ವಶಪಟ್ಟುಕೊಂಡು ಪ್ರಕರಣ ದಾಖಲಾಗಿದೆ. ಕಾರಣ ಏನಂತಂದ್ರೆ, ಆಂಧ್ರದಲ್ಲಿ YSR ಪಕ್ಷದ ಜಗನ್ಮೋಹನ್ ರೆಡ್ಡಿ CM ಆಗಿದ್ದಾಗ ಹೊಸ ಅಬಕಾರಿ ನೀತಿಯಲ್ಲಿ ಮಾರಾಟಗಾರರ ಮಾರುಕಟ್ಟೆ ಇತ್ತು, ಈಗ CM ಆಗಿರುವಂತಹ ಚಂದ್ರಬಾಬು ನಾಯ್ಡು ಕೆಲ ಬದಲಾವಣೆ ತಂದಿದ್ದು ಖರೀದಿಗಾರನ ಮಾರುಕಟ್ಟೆ ಜಾರಿಗೆ ತಂದಿದ್ದಾರೆ. ಆದರೆ ರಾಜ್ಯದ ಮದ್ಯದಲ್ಲಿರುವಂಥ ಗುಣಮಟ್ಟ ಆಂಧ್ರದ ಮದ್ಯದಲ್ಲಿ ಇಲ್ಲ ಎಂಬ ಅಭಿಪ್ರಾಯ ಮದ್ಯಪ್ರಿಯರಿಂದ ವ್ಯಕ್ತವಾಗಿದೆ. ಗಡಿ ಜಿಲ್ಲೆಗಳಲ್ಲಿ ಮದ್ಯದ ಅಂಗಡಿಗಳು ಇರುವುದರಿಂದ ರಾಜ್ಯದ ಮದ್ಯವನ್ನು ಆಂಧ್ರಕ್ಕೆ ಸಾಗಿಸಲು ಅನುಕೂಲವಾಗಿದೆ. ಸಿಬ್ಬಂದಿ ಕೊರತೆ ಇಲಾಖೆ ಹರಸಾಹಸ. ಬಳ್ಳಾರಿ ಅಬಕಾರಿ ಜಿಲ್ಲೆಯಲ್ಲಿ ಶೇಕಡ 60ರಷ್ಟು ಸಿಬ್ಬಂದಿ ಕೊರತೆ ಇದೆ. ಸದ್ಯ ಹಾಲಿ ಇರುವವರಲ್ಲಿ ಕೆಲವರಿಗೆ ಅನಾರೋಗ್ಯ ಕಾಡ್ತಿದೆ. ಇನ್ನು ಕೆಲವರು ಕೋರ್ಟ್ ಕೇಸುಗಳಲ್ಲಿ ತೆರಳುತ್ತಿದ್ದರಿಂದ ಮದ್ಯ ಕಡಿವಾಣ ಹಾಕಲು ಮೇಲಾಧಿಕಾರಿಗಳು ಹರಸಾಹಸ ಪಡ್ತಿದ್ದಾರೆ. ಒಟ್ಟಾರೆ ಗಮನಿಸಿದರೆ ಕಳೆದ 2 ವರ್ಷದಲ್ಲಿ ಅಂಕಿಅಂಶಗಳನ್ನು ಹೋಲಿಸಿದರೆ ಪ್ರಸ್ತುತ ಅಕ್ರಮ ಮದ್ಯಕ್ಕೆ ಕಡಿವಾಣ ಹಾಕುವ ಇಲಾಖೆ ಯಶಸ್ವಿಯಾಗಿದೆ ಅಂತ ಹೇಳಬಹುದು. ಆದರೆ ನಮ್ಮ ಬೆಳಗಾವಿ ಜಿಲ್ಲೆಗೆ ಗೋವಾದಿಂದ ಬರ್ತದೆ, ಇತರ ಜಿಲ್ಲೆಗಳಿಂದ ಬರ್ತೈತಿ. ಅದನ್ನ ಹೆಂಗೆ ಮದ್ಯವನ್ನು ನೀವು ಮಾರಾಟ ಮಾಡಲಿಕ್ಕೆ, ಅಂದರೆ ಅಕ್ರಮವಾಗಿ ತಡೀಲಿಕ್ಕೆ ಸಾಧ್ಯ ಆಗ್ತಿದೆ? ಕೇವಲ 20-30% ಅಷ್ಟೇ ಹಿಡಿತಾ ಇದ್ದಾರೆ. ತಮಗೆಲ್ಲ ಗೊತ್ತಿದೆ, ಕಂಟೈನರ್ ಮೂಲಕ ಅಥವಾ TCಗಳ ನಡುವೆ ಇಟ್ಟು ಅದನ್ನು ಸಂಗ್ರಹ ಮಾಡಿ ಹಿಡ್ತಾರೆ, ಪೊಲೀಸರು ಹಿಡ್ತಾರೆ. ಅಬಕಾರಿ ಪೊಲೀಸರು ಅತ್ಯಂತ ಕೆಲಸವನ್ನ ಸಾಕಷ್ಟು ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಅಧೀಕ್ಷಕರು, ಉಪಾಧೀಕ್ಷಕರು, ನಿರೀಕ್ಷಕರು, ಮುಖ್ಯ ಪೇದೆಗಳು ಹಗಲಿರುಳು ದುಡಿತಾ ಇದ್ದಾರೆ. ಆದರೆ ಸರ್ಕಾರ ಏನು ಟಾರ್ಗೆಟ್ ಕೊಟ್ಟಿದೆ ಅದು ರೀಚ್ ಆಗ್ತಾ ಇಲ್ಲ. ಹಿಂಗಾಗಿ ಮೀಟಿಂಗ್ ಬಂತಂದ್ರೆ ಯಾರು ಕಡಿಮೆ ಕೇಸ್ ಮಾಡಿರ್ತಾರೆ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಯಾಕಪ್ಪ ಇಷ್ಟು ಕಡಿಮೆ ಯಾಕೆ?
ಅಂದ್ರೆ ನಿನ್ನ ಒಂದು ವ್ಯಾಪ್ತಿಯಲ್ಲಿ ಅಕ್ರಮ ಸರಾಯಿ ಮಾರಾಟ ಆಗ್ತಾ ಇದೆ ಅಂತ ಅರ್ಥ. ಹಿಂಗಾಗಿ ಒಂದು ನೋಟಿಸನ್ನು ಕೊಡುವುದು ಹೇಳಿಕ್ಕಾಗೋದಿಲ್ಲ. ಯಾಕಂದ್ರೆ ಸರ್ಕಾರ ಹಿಡಿದು ಮದ್ಯಪ್ರಿಯರಿಲ್ಲ. ಇನ್ನು ಬೀರ್ ಯಾಕೆ ಕಡಿಮೆ ಕೊಡತ್ತಾರ ಅದು ಪತ್ತೆ ಹಚ್ಚಬೇಕಂತ ಕೆಲಸ. ಅಧಿಕಾರಿ ಏನು ಕೆಲಸ ನಮ್ಮ ಹೆಸರ ಹೇಳಬೇಡ್ರಿ. ಆದ್ರೆ ಈ ವರದಿ ಮಾತ್ರ ಸತ್ತಿದೆ. ಯಾಕಂದ್ರೆ ಈಗಾಗಲೇ ಹೇಳಿದವಲ್ಲ, 85% ಹಳ್ಳಿಗಳಲ್ಲಿ ಮಾರಾಟ ಆಗ್ತದೆ. ಹೆಚ್ಚಾಗಿ ಅಲ್ಲಿ ಧಾಬಾಗಳಿವೆ, ಹೋಟೆಲ್ಗಳಿವೆ, ಸಣ್ಣ ಸಣ್ಣ ಕಿರಾಣಿ ಅಂಗಡಿಗಳಲ್ಲಿ ಕೂಡ. ಹೀಗಾಗಿ ಅಲ್ಲಿ ತಾಲೂಕಾ ಏನು ಅಬಕಾರಿ ಇಲಾಖೆ ಇದೆ, ಅವರೆಲ್ಲರೂ ಕೂಡ ಶಾಮೀಲಾಗಿರ್ತಾರೆ. ಯಾಕಂದ್ರೆ ಮಂತ್ಲಿ ಫಿಕ್ಸ. ಹಿಂಗಾಗಿ ರಾಜಸ್ವ ಕಡಿಮೆ ಆಗ್ತಾ ಇದೆ. ಅದು ಅಕ್ರಮ ಮದ್ಯನೇ ಇರ್ತೈತೆ, ಅದು ಗೋವಾ ಮದ್ಯನೋ ಯಾವುದೋ ಒಂದು ಮಹಾರಾಷ್ಟ್ರದ ಮದ್ಯನೋ ಇರ್ತೈತೆ. ಅದು ಮಹಾರಾಷ್ಟ್ರದಿಂದ ಕಡಿಮೆ ಬರ್ತದೆ. ಯಾಕಂದ್ರೆ ಅಲ್ಲಿ ಅಲ್ಲಿ ಇಲ್ಲಿ ಚೆಕ್ ಪೋಸ್ಟ್ಗೆ ಭಾಳ ಕಡಿಮೆ ಇದೆ. ಯಾಕಂದ್ರೆ ಗೋವಾದಿಂದ ಏನು ಬರ್ತೈತೆ ಅದು ಭಾಳ ಚೀಪ್ ಇರೋದ್ರಿಂದ ಅದನ್ನು ಹೆಚ್ಚು ಸಂಗ್ರಹ ಮಾಡಿ ಮಾರಾಟವನ್ನು ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಇದ್ರ ಒಡೆ ಭಾಳ ಕಠಿಣ ಕ್ರಮವನ್ನು ಕೈಗೊಳ್ತಾ ಇದೆ. ಆದರೆ ಕಡಿವಾಣ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನು ಅಧೀಕ್ಷಕರು, ಉಪಾಧೀಕ್ಷಕರು ಅವ್ರು ಕುಳಿತು ಕುಳಿತಲ್ಲೇ ಕೋಟಿ ಕೋಟಿ ಹಣವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ರಿನ್ಯೂವಲ್ ಇದೆ, CL2 ಇದೆ, CL7 ಇದೆ, ಅದಕ್ಕೆ ಲೈಸೆನ್ಸ್ ಮಾಡಬೇಕು, ಅವ್ರು ನವೀಕರಣ ಮಾಡಬೇಕು, ಹೆಸರು ಬದಲಾವಣೆಗೆ ಅಲ್ಲಿ ರೊಕ್ಕ ದೊಡ್ಡ ಪ್ರಮಾಣದಲ್ಲಿ ಇವ್ರ ಕಡೆ ಬರ್ತಾ ಇದೆ. ಇವರ ರಾಜಸ್ವ ಹೆಚ್ಚಾಗ್ತಾ ಇದೆ, ಸರ್ಕಾರ ರಾಜಸ್ವ ಭಾಳ ಕಡಿಮೆ ಆಗ್ತದೆ. ಆಂಧ್ರಕ್ಕೆ ಹೋಗೋದ್ರಿಂದನೇ ನಮ್ದೇನೋ ಸ್ವಲ್ಪ ದುಡ್ಡ ಹೆಚ್ಚು ಸಂಗ್ರಹ ಆಗ್ತದೆ. ಇನ್ನೂ ಅನೇಕ ರಾಜ್ಯಗಳು ಹೋಗ್ಬೇಕಾದ್ರೆ ನಮ್ಮ ಮದ್ಯ ಏನಿದೆ ಅದು ಶ್ರೇಷ್ಠ ಇದೆ ಆಂಧ್ರಕ್ಕಿಂತನೂ. ಹಿಂಗಾಗಿ ಆಂಧ್ರ ಜನ ಹೆಚ್ಚು ಕುಡಿಯತ್ತಾರೆ. ಯಾಕಂದ್ರೆ ಅಲ್ಲೇನ ಚಂದ್ರಬಾಬು ನಾಯ್ಡು ಇದ್ದಾರೆ, ಅದು ಸ್ವಲ್ಪ ಕಠಿಣ ಕಾನೂನುಗಳನ್ನ ತಂದಿದ್ರಿಂದ, ಅವ್ರೇನಂತಾರೆ, ಖರೀದಿಗಾರನ ಮಾರುಕಟ್ಟೆ ಜಾರಿಗೆ ತಂದಿದ್ದರಿಂದ ಇಲ್ಲಿ ಸ್ವಲ್ಪ ಅಡಚಣೆ ಉಂಟಾಗಿದೆ. ಮತ್ತು ಬಳ್ಳಾರಿಯಲ್ಲಿ ಅಲ್ಲಿ ಚೆಕ್ ಪೋಸ್ಟ್ 60% ಸಿಬ್ಬಂದಿ ಕೊರತೆ ಇದೆ ಅಂತ, ಸಿಬ್ಬಂದಿಯನ್ನು ತುಂಬಬೇಕಾಗ್ತದೆ. ಯಾಕಂದ್ರೆ ಎಲ್ಲ ಕಡೆ ಹಿಡಿಬೇಕು. ಮತ್ತು ಕೆಲವು ಮಂದಿ ಕೋರ್ಟಿಗೆ ಹೋಗ್ತಿರ್ತಾರೆ ಡ್ಯೂಟಿಗೆ, ಆ ಸಿಬ್ಬಂದಿಯನ್ನು ತೆಗಿಬೇಕು, ಅದನ್ನ ಮೈನಸ ಮಾಡ್ಬೇಕಲ್ಲ. ಮತ್ತು ಅಧಿಕಾರಿಗಳು ಕೂತು ಬರೀ ಆರ್ಡರ್ ಮಾಡ್ಕೋತ ಕೂತಿರ್ತಾರೆ, ಅವರೆಲ್ಲಿ ರೇಡ್ ಹೋಗ್ತಾರೆ. ಮತ್ತು ರೇಡ್ ಹೇಳೋರು, ನಂತರ ಗುಪ್ತ ಮಾಹಿತಿದಾರರು ಅವರು ಕಡಿಮೆ ಇದ್ದಾರೆ. ಮತ್ತು ಮಾಹಿತಿಗಾರ ಒಂದು ಹೇಳಿದ ಕೂಡಲೇ ಅವ್ರಿಗೆ ಇವ್ರು ದುಡ್ಡು ಕೊಡೋದಿಲ್ಲ. ನಾನು ಹೇಳಿದ್ದೇನೆ, ನನ್ನಿಂದಲೇ ತೋರಿಸ್ತಾರೆ. ಚೆಕ್ ಪೋಸ್ಟ್ಗಳಲ್ಲಿ ಕೂಡ ಗೋವಾದಿಂದ ಕರ್ನಾಟಕಕ್ಕೆ ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. 10 ಹಿಡಿತಾರೆ, 20 ಅಕ್ರಮವಾಗಿ ಬಿಟ್ಟು ಬಿಡ್ತಾರೆ. ಆ 10 ತೋರಿಸಬೇಕು. ಅವರು ಎಸ್ ಅಂತಾರೆ, ಇವರು ಎಸ್ ಅಂತಾರೆ. ಅಂದರೆ ಅಲ್ಲಿ ಕೂಡ ಒಳ ಹೊಂದಾಣಿಕೆ ಇದೆ. ಹಿಂಗಾಗಿ ರಾಜಸ್ವ ಕಡಿಮೆ ಬರ್ತದೆ. ಸರ್ಕಾರದ ಏನು ಟಾರ್ಗೆಟ್ ಇದೆ, ಹೋದ ಸಲ ಎಷ್ಟಿತ್ತು? 42,000 ಕೋಟಿ ಇತ್ತು. ಈ ಸಲ 43,000 ಕೋಟಿ ಆಗ್ಬೇಕಂತಾರೆ. ಹಂಗಾದ್ರೆ ಇದು ಗ್ಯಾರಂಟಿ ಮುಂದುವರೆಯೋದು, ಇಲ್ಲಂದ್ರೆ ಕಠಿಣ ಆಗ್ತದೆ ಅಂತ ಸರ್ಕಾರವು ಎಚ್ಚರಿಕೆ ಕೊಟ್ಟಿದ್ದಾರೆ. ಮತ್ತು ಅಬಕಾರಿ ಮಂತ್ರಿಗಳು ಕೂಡ ಮೇಲಿಂದ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪರಿಸ್ಥಿತಿ ಗೊತ್ತಾಗಿದೆ, ಸರ್ಕಾರದ ಏನು ಗ್ಯಾರಂಟಿಗಳಿಂದ ಅಭಿವೃದ್ಧಿಗೆ ಹಣ ಸಾಲ್ತಾ ಇಲ್ಲ. ಒಟ್ಟು ಇಲ್ಲಿ ಒಂದು 55,000 ಕೋಟಿ ಬಂತಂದ್ರೆ ಟಾರ್ಗೆಟ್ ಏನಾದ್ರು ರೀಚ್ ಆಯ್ತಂದ್ರೆ ಸ್ವಲ್ಪ ಹೆಚ್ಚಾಗ್ತಿದೆ. ಇನ್ನು ಮದ್ಯಪ್ರಿಯರು ಯಾಕೆ ಕಡಿಮೆ ಆಗಿದ್ದಾರೆ ಅಂತಂದ್ರೆ ಬೆಲೆ ಏರಿಕೆ, ಬೀರ್ ಬಾಟ್ಲ್ ಬೆಲೆ ಏರಿಕೆ ಆಗಿದೆ. ಹಿಂಗಾಗಿ ಇವ್ರು ಕುಡುಕರು ಕಡಿಮೆ ಆಗಿದೆ. ಅಂದ್ರೆ ಮದ್ಯಪ್ರಿಯರು ಕಡಿಮೆ ಆಗಿದೆ. ಗಾಂಜಾ ಹೆಚ್ಚು ಗಾಂಜಾ ಸೇರೋದ್ರಿಂದ ಇಲ್ಲಿ ಕುಡುಕರ ಸಂಖ್ಯೆನೂ ಕಡಿಮೆ ಆಗಿದೆ. ಯಾಕಂದ್ರೆ 50 ರೂಪಾಯಲ್ಲಿ ನಿಶೆ ಆಗ್ತೈತಲ್ಲ, ಇಲ್ಲಿ 250, 300 ಕುಡಿದ್ರೆ ನಿಶೆ ಆಗಂಗಿಲ್ಲ, ಅದು ಒಂದಿದೆ. ಹಿಂಗಾಗಿ ಅನೇಕ ಸಮಸ್ಯೆಗಳಿದೆ. ಆದರೂ ಕೂಡ ರಾಜ್ಯದಲ್ಲಿ ಮದ್ಯ ವ್ಯಾಪಾರ ಕುಸಿತ ಕಂಡಿದೆ. ಇಲಾಖೆಗೆ ಆದಾಯಕ್ಕೆ ಕುಂದಿಲ್ಲ, ಇಲಾಖೆಗೆ ಬರ್ತಾ ಇದೆ. ಅಧಿಕಾರಿಗಳೇ ಟಾರ್ಗೆಟ್ ಮಾಡಿದ್ದು ಸಂಕಟಕ್ಕೆ ಗುರಿಯಾಗಿದೆ. ಸಂತವೇ, ಧನ್ಯವಾದಗಳು, ನಮಸ್ಕಾರ.